ಬುದ್ಧಿಯಲ್ಲಿ ಆಗಿರುವಂತಹ ಬೆಳವಣಿಗೆ ನಿಮಗೆ ಕಾಣಿಸ್ತಾ ಹೋಗ್ತದೆ. ಮೊದಲಿಗೆ ಅದು ಏನನ್ನು ಚಿತ್ರಿಸಲಿಕ್ಕೆ ತೊಡಗಿದೆಯೋ ಅದು ಹೋಗ್ತಾ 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 ಅದರಲ್ಲಿ ಆ ರೇಖೆಯಲ್ಲಿ ಅದಕ್ಕೆ ಅರಿವಿಲ್ಲದಂತೆ ಅದರಲ್ಲಿ ಏನೋ ಒಂದು ಗಹನತೆ ಬರುವುದನ್ನು ನಾವು ನೋಡ್ಬೋದು. ಹಾಗಾದ್ರೆ ನಾವು ಹುಟ್ಟಿದಂದಿನಿಂದ ನಮ್ಮಲ್ಲಿ ಇರುವಂಥದ್ದು ಕಲೆ ಇದೆ. 10,000 ವರ್ಷಗಳ ಹ್ಯೂಮನ್ ಎವಲ್ಯೂಷನ್ನಲ್ಲಿ ಅತಿ ಹೆಚ್ಚಿನ ಭಾಗ ನಮ್ಮ ಮೆದುಳಿನಲ್ಲಿ ಸಂವಹನಕ್ಕೆ ಅಂತ ಹೇಳಿ ನಮ್ಮ ಪ್ರಕೃತಿ ಅಂತ ಹೇಳುವಂಥದ್ದು ಬದಿಗಿಟ್ಟಿದೆ. ಬೇರೆ ಯಾವ ಪ್ರಾಣಿಯೂ ಕೂಡ ಸಂವಹನ ಮಾಡ್ತವೆ, ಆದ್ರೆ ಅವರು ಇದ್ದಾಗ ಮಾತ್ರ ಮಾಡಿ ಅವರು. ನಾವು ಹಾಗಲ್ಲ, ನಾವಿಲ್ಲದೆಯೂ ನಮ್ಮ ಭಾವನೆಯನ್ನು ಸಂವಹಿಸುವುದಕ್ಕೆ ಬೇಕಾಗಿರುವಂತಹ ಮಾಧ್ಯಮಗಳನ್ನ ನಾವು ಸೃಷ್ಟಿಸಿಕೊಂಡಿದ್ದೇವೆ. ಅದು ಬರವಣಿಗೆ ಲಿಪಿ ಇರ್ಬೋದು, ನಾವು ಬಿಡಿಸಿಟ್ಟಿರುವಂತಹ ಚಿತ್ರಗಳಿರ್ಬೋದು, ಇಲ್ಲ ಕಟ್ಟಿರುವಂತಹ ಹಾಡುಗಳು ಮತ್ತೊಬ್ಬರ ಬಾಯಲ್ಲಿ ಹರಿದು ಹೋಗಿರುವುದಿರ್ಬೋದು. ಭಾಷೆ ಹುಟ್ಟಿದ್ದು ಮೊದಲು, ಭಾವ ಮೊದಲು, ಭಾವಕ್ಕೆ ಭಾಷೆ, ಲಿಪಿ ಹುಟ್ಟಿದ್ದು ಕೊನೆಗೆ. ಲಿಪಿ ನಮ್ಮಲ್ಲಿ ಇರುವಂತಹ ಹೆಚ್ಚಿನ ಯಾವುದೇ ಪೌರಾಣಿಕವಾಗಿರುವಂಥದ್ದನ್ನು ನೋಡಿದ್ರೆ ಎಲ್ಲವೂ ಶ್ರವಣ ಮಾಧ್ಯಮದಲ್ಲಿ ಬಂದದ್ದೇ ಹೊರತು ಬರ್ದಿಟ್ಟದ್ದಲ್ಲ. ರಾಮಾಯಣ ಮಹಾಭಾರತ ಯಾವ ಭಾಷೆಯಲ್ಲಿ ಬರೆದಿಟ್ಟಿದ್ದಾರೆ? ಇಲ್ಲ, ಅದು ಬರೆದಿಟ್ಟದ್ದಲ್ಲ, ಕಿವಿಯಿಂದ ಕಿವಿಗೆ ಬಂದದ್ದು, ಶ್ರವ್ಯ ಮಾಧ್ಯಮದಲ್ಲೇ ಬಂದಿರುವಂಥದ್ದು. ನಮ್ಮ ಹೆಚ್ಚಿನ ಕಲೆಗಳೆಲ್ಲ ಹಾಗೆ. ಈ ಶಿಕ್ಷಣ ಪದ್ಧತಿಯೇ ಇಲ್ಲದೆ ಇರುವಂತಹ ಸ್ಥಿತಿಯಲ್ಲಿಯೂ ಜನಗಳೇನು ನಮ್ಮಲ್ಲಿ ಅಲೆಮಾರಿಗಳಾಗಿ ಬಟ್ಟೆ ಹಾಕೊಳ್ಳದೆ ಓಡಾಡ್ತಾ ಇದ್ದವರಲ್ಲ. ಜೀವನ ಮಾಡುವುದಕ್ಕೆ ಬೇಕಾಗಿರುವಂತಹ ಶಿಕ್ಷಣ ಜನರಲ್ಲಿ ಇತ್ತು. ಹಾಗಾದ್ರೆ ಆ ಶಿಕ್ಷಣವನ್ನು ಕೊಟ್ಟದ್ದು ಯಾವುದು? ಕಲೆಯೇ ಅವರನ್ನು ಆ ನಿಟ್ಟಿನಲ್ಲಿ ನಿರ್ದೇಶಿಸಿದ್ದು. ತಾಯಿ ಹೇಳಿದಂತಹ ಪದ್ಯ ಇರಬಹುದು, ತಂದೆ ಹೇಳಿದಂತಹ ಕಥೆ ಇರಬಹುದು, ಸುತ್ತ ನೋಡುವಂತ ಯಾವುದೋ ಒಂದು ನಾಟಕ ಆಟಗಳಲ್ಲಿ ಕಂಡಿರುವಂತಹ ಕಥೆ, ಅದರ ಅಂತರ್ಗತವಾಗಿರುವಂತಹ ಮೌಲ್ಯ, ಇವೆಲ್ಲವೂ ಕೂಡ ನಮ್ಮ ವ್ಯಕ್ತಿತ್ವದ ವಿಕಸನಕ್ಕೆ ಕಾರಣ ಆಗ್ತದೆ. ಈಗ ಪ್ರಶ್ನೆ ಇರುವುದು, ಈಗಿನ ಆಧುನಿಕ ಶಿಕ್ಷಣ ಕಲೆಗೆ ಪ್ರತಿಸ್ಪರ್ಧಿಯೋ? ಈ ಪ್ರಶ್ನೆಗಳಿಗೆ ಕೊನೆಯದಾಗಿ ಇಬ್ಬರು ಶಿಕ್ಷಕಿಯರು ಕೂಡ ಬಹಳ ಚೆನ್ನಾಗಿ ಉತ್ತರಿಸಿದ್ದಾರೆ. ಇದು ಪ್ರತಿಸ್ಪರ್ಧಿ ಅಲ್ಲ, ಶಿಕ್ಷಣ ಬೇರೆ ಕಲೆ ಬೇರೆ ಅಂತ ನೋಡಿದಾಗ ಅಲ್ವಾ ಅದು ಪ್ರತಿಸ್ಪರ್ಧಿ ಆಗುದು. ಶಿಕ್ಷಣದಲ್ಲಿ ಕಲೆ, ಕಲೆಯಲ್ಲಿ ಶಿಕ್ಷಣ ಎರಡೂ ಅಗತ್ಯ ಇದೆ. ಇದನ್ನ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಹಾಗಾದ್ರೆ ಕಲೆಯನ್ನು ಶಿಕ್ಷಣದಲ್ಲಿ ಪ್ರಸ್ತುತವಾಗಿಸಿಕೊಳ್ಳುವಂತ ಕ್ರಮ ಹೇಗೆ ಎಂಬಂತ ಪ್ರಶ್ನೆಗೆ, ಒಂದು, ಶಿಕ್ಷಣವನ್ನು ಕೊಡುವುದನ್ನೇ ಕಲಾತ್ಮಕವಾಗಿ ಕೊಡಬೇಕು, ಅದು ಒಂದು ರೀತಿಯಲ್ಲಿ. ಎರಡನೇದು, ಕಲಾತ್ಮಕವಾಗಿ ಬೆಳೆಯುವುದಕ್ಕೆ ಮನಸ್ಸಿರುವಂತಹ ಮಕ್ಕಳನ್ನು ಹತ್ತಿಕ್ಕುವುದಕ್ಕಾದ್ರೂ ಹೋಗಬಾರ್ದು. ಅವರ ಕಲಾತ್ಮಕತೆಯನ್ನು ಪೋಷಿಸುವಂತಹ ಒಂದು ವಾತಾವರಣ ಶಿಕ್ಷಣದಲ್ಲಿ ಸಿದ್ಧ ಆಗಬೇಕು. 8ನೇ ಕ್ಲಾಸಿನ ಮಗು ಆತ್ಮಹತ್ಯೆ ಯಾಕೆ? ಡಿಪ್ರೆಷನ್. ಯಾಕೆ ಡಿಪ್ರೆಷನ್? ಅದಕ್ಕೆ ಓದು ಅಂತ ಹೇಳುವಂಥದ್ದು ಅಷ್ಟು ಡಿಪ್ರೆಷನ್ಗೆ ಕಾರಣ ಆಗಿ ಆತ್ಮಹತ್ಯೆ ಮಾಡಿಕೊಂಡಿದೆ. ಹಾಗಾದ್ರೆ ರಘು ಪಾಂಡೇಶ್ವರರು ಹೇಳಿದ್ರು, ನಮ್ಗೆ ಮಾಸ್ಟರ್ ಹೊಡಿತಿದ್ರು, ಈಗ ಮಕ್ಕಳಿಗೆ ಹೊಡೆದ್ರೆ ಅಲ್ಲೇ ಹೊರಗಡೆ ಹಾರಿ ಸಾಯ್ತವೆ. ಯಾಕಂತ ಹೇಳಿದ್ರೆ ತಾನು ಬಯಸಿಕೊಳ್ಳುವುದಕ್ಕೆ ಹೊಡೆಸಿಕೊಳ್ಳುವುದಕ್ಕೆ ಇರುವವರಲ್ಲ ಎಂಬಂತೆ ಬೆಳೆದಂತ ಮಕ್ಕಳು. ಹಾಗಾಗಿ ಅವರಿಗೆ ಸೋಲನ್ನು ಸ್ವೀಕರಿಸುವುದಕ್ಕೆ ನಾವು ಸಿದ್ಧ ಮಾಡಲೇ ಇಲ್ಲ, ನಾನು ಇರುವುದೇ ಗೆಲ್ಲುವುದಕ್ಕೆ ಅಂತ ಬೆಳೆದು ಬಂದವರು. ಯಾಕಂದ್ರೆ ಎಕ್ಸಾಮಿನಲ್ಲಿ ಯಾವ ಮಕ್ಕಳಿಗೂ 80ಕ್ಕಿಂತ ಕಡಿಮೆ ಕೊಡುವ ಹಾಗಿಲ್ಲ ಮಾರ್ಕನ್ನು. ಹಾಗಾಗಿ ಸೋಲುವುದಕ್ಕೆ ಸಿದ್ಧರಿಲ್ಲದೆ ಇರುವಂತವ್ರು. ಹಾಗಾದ್ರೆ ಪಾಂಡೇಶ್ವರರು ಹೇಳ್ತಾರೆ, ನಮ್ಗೆ ಮಾಸ್ಟರ್ ಹೊಡಿತಿದ್ರು, ಹಾಗಂತ ನಾವು ಏನು ತಲೆ ಬಿಸಿ ಮಾಡ್ಕೊಂಡವರಲ್ಲ. ಯಾಕೆ? ಮನಸ್ಸಿನಲ್ಲಿ ಆಗಿರುವಂತಹ ಪ್ರೆಷರ್ ಅನ್ನು ಹೊರ ಹಾಕುವುದಕ್ಕೆ ಅವರಿಗೊಂದು ಮಾಧ್ಯಮ ಇದ್ದಿತ್ತು. ಆ ಮಾಧ್ಯಮ ಕಲಾ ಮಾಧ್ಯಮದಲ್ಲಿ ತೊಡಗಿರುವಂತಹ ಮಕ್ಕಳಿಗೆ ಅತ್ಯಂತ ಹೆಚ್ಚಿನದ್ದಾಗಿರುವಂತಹ ಬೆನಿಫಿಟ್ ಅಂತ ಹೇಳಿದ್ರೆ ಅದು ತಮ್ಮ ಮನಸ್ಸಿನಲ್ಲಿ ಯಾವುದೇ ಬೆಳೆದಿರುವಂತಹ ಈ ಪ್ರೆಷರ್ ಅನ್ನ ಅವರು ಸರಿಯಾಗಿ ಕ್ರಿಯಾತ್ಮಕವಾಗಿ ಹೊರಗೆ ಹಾಕ್ತಾರೆ. ಅದು ಸಿಕ್ಕಲಿಲ್ಲ ಅಂತಂದ್ರೆ ಅವರು ಅದಕ್ಕೆ ಬೇರೆ ಯಾವ್ಯಾವುದೋ ಒಂದು ಇದನ್ನು ತಗೊಳ್ತಾರೆ. ಸುಧಾ ಮೇಡಮ್ ಹೇಳುವಾಗ ಹೇಳಿದ್ರು, ಇವರು ಕ್ಲಬ್ಬಿಗೆ ಹೋಗದೆ ಇಲ್ಲಿದ್ದಾರೆ, ಅದಕ್ಕೆ ಕಾರಣ ಕಲೆ. ಕರೆಕ್ಟ್. ಈಗ ಯಾವ ಪ್ರೆಷರ್ ಅನ್ನು ಹೊರಗಾಕ್ಲಿಕ್ಕೆ ಆಗುವುದಿಲ್ಲ, ನನಗೆ ಸಮಸ್ಯೆ ಉಂಟು ಅಂತ ಗೊತ್ತುಂಟು, ಸಮಸ್ಯೆಯನ್ನು ಕ್ರಿಯಾತ್ಮಕವಾಗಿ ಬಗೆಹರಿಸಿಕೊಳ್ಳುವುದಕ್ಕೆ ಆಗುವುದಿಲ್ಲ ಅಂತ ಹೇಳಿದಾಗ ಮಗು ಸಮಸ್ಯೆಯನ್ನು ಮರೆಯುವುದಕ್ಕೆ ಏನನ್ನಾದ್ರೂ ಕಂಡುಕೊಳ್ತದೆ. ಸಮಸ್ಯೆಯನ್ನು ಮರೆಯುವುದಕ್ಕೆ ಯಾರೋ ಕೊಟ್ಟಿರುವಂತಹ ಭಂಗಿ ಸಾಕಾಗ್ತದೆ, ಇನ್ಯಾರೋ ಕೊಟ್ಟಿರುವಂತಹ ಡ್ರಗ್ಸ್ ಆಗ್ತದೆ, ತಂದೆ ಮನೆಯಲ್ಲಿ ಕುಡಿದು ಬದಿಗಿಟ್ಟಿರುವಂತಹ ಬಾಟ್ಲಿಯಲ್ಲಿ ಕೊನೆಗೆ ಒಂಚೂರು ಉಳಿದದ್ದು ಅದು ಸಾಕಾಗ್ತದೆ. ಹಾಗಾದ್ರೆ ಕ್ರಿಯಾತ್ಮಕವಾಗಿ ತನ್ನಲ್ಲಿರುವಂತಹ ಒತ್ತಡವನ್ನು ನಿರ್ವಹಿಸುವುದಕ್ಕೆ ಮಕ್ಕಳಿಗೆ ಕಲೆ ಸಹಾಯಕವಾಗುತ್ತದೆ. ಒಟ್ಟಿನಲ್ಲಿ ವಿಸ್ತೃತವಾಗಿ ಬೆಳೆದಂತ ಕಲೆ ಮತ್ತು ಶಿಕ್ಷಣ ಎಂಬಂತ ಈ ಎರಡು ವಿಷಯಗಳನ್ನ ಜೋಡಿಸುವುದಕ್ಕೆ ಮತ್ತು ಮನದಟ್ಟಾಗಿಸುವುದಕ್ಕೆ ಸೇರಿದಂತ ಎಲ್ಲರೂ ಕೂಡ ಶಕ್ತಿ ಮೀರಿ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಕೇಳುತ್ತಿದ್ದಂತಹ ತಮಗೂ ಕೂಡ, ಶ್ರೋತೃಗಳಿಗೂ ಕೂಡ ಈ ಚರ್ಚೆ ಒಂದು ಬೆನಿಫಿಟ್ ತಂದಿರಬಹುದು, ಉಪಯೋಗವನ್ನು ತಂದಿರಬಹುದು ಎಂಬಂತ ಆಶಯದೊಂದಿಗೆ ಈ ಚರ್ಚೆಯನ್ನು ನಡೆಸುವುದಕ್ಕೆ ಕಾರಣವಾಗಿರುವಂತಹ ರಸರಂಗದ ಅಧ್ಯಕ್ಷೆ ಸುಧಾ ಮನೂರ್ ಅವರಿಗೂ ಕೂಡ ಈ ಒಂದು ಅವಕಾಶಕ್ಕಾಗಿ ಧನ್ಯವಾದವನ್ನು ನಾನು ಹೇಳುತ್ತಾ ಮೈಕನ್ನು ಸುಧಾಕರಿಗೆ ಕೊಡ್ತೇನೆ.